ವಾಯ್ಸ್ ಆಫ್ ವಿರಾಜಪೇಟೆ ಎರಡು ಸಾವಿರದ ಇಪ್ಪತ್ತೈದು ಸಂಗೀತ ಸ್ಪರ್ಧೆ ತಾರೀಕು ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರ ರವಿವಾರ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ. ಸ್ಥಳ ಎನ್ ಜಿ ಕಾಮತ್ ವೇದಿಕೆ, ಶ್ರೀ ಬಸವೇಶ್ವರ ದೇವಸ್ಥಾನ, ವಿರಾಜಪೇಟೆ. ಎರಡು ವಿಭಾಗಗಳಲ್ಲಿ ಸ್ಪರ್ಧೆ ನಡೆಯಲಿದ್ದು, ಜೂನಿಯರ್ ವಿಭಾಗದಲ್ಲಿ ಹನ್ನೆರಡು ವರ್ಷದವರೆಗೆ, ಸೀನಿಯರ್ಸ್ ವಿಭಾಗದಲ್ಲಿ ಹದಿಮೂರು ವರ್ಷ ಮೇಲ್ಪಟ್ಟ ವಯೋಮಿತಿಯವರು ಸ್ಪರ್ಧೆಯಲ್ಲಿ ಭಾಗವಹಿಸಬಹುದು. ವಿಜೇತರಿಗೆ ಆಕರ್ಷಕ ಬಹುಮಾನ ನೀಡಲಾಗುವುದು. ಎನ್.ವೆಂಕಟೇಶ್ ಕಾಮತ್ ಟ್ರಸ್ಟ್ ಹಾಗೂ ಬಸವೇಶ್ವರ ದೇವಸ್ಥಾನ ವತಿಯಿಂದ ಈ ಸ್ಪರ್ಧೆ ಏರ್ಪಡಿಸಲಾಗಿದೆ. ಶಿವಮೊಗ್ಗದ ಖ್ಯಾತ ಆರ್ಕೆಸ್ಟ್ರಾ ದಿನೇಶ್ ಹಾಗೂ ತಂಡದವರಿಂದ ಹಿನ್ನೆಲೆ ಸಂಗೀತ. ಖ್ಯಾತ ಸಂಗೀತ ನಿರ್ದೇಶಕ ಶ್ರೀ ಬಿ ಪ್ರಶಾಂತ್ ಬಾಳಿಗ ಬೆಳ್ತಂಗಡಿ ಇವರಿಂದ ಕಾರ್ಯಕ್ರಮ ನಿರೂಪಣೆ. ಸ್ಪರ್ಧೆಯಲ್ಲಿ ಭಾಗವಹಿಸಲು ಇಚ್ಛಿಸುವ ಅಭ್ಯರ್ಥಿಗಳು ಸಂಪರ್ಕಿಸಿ ಶ್ರೀ J N Sampath Kumar, Mahavir medicals, Virajpet. Mobile ಸಂಖ್ಯೆ ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಐದು ಸೊನ್ನೆ ಒಂಬತ್ತು ಒಂಬತ್ತು ಎರಡು ಒಂಬತ್ತು. Shri J N Pushparaj, Mahavir rice mill, Virajpet. Mobile ಸಂಖ್ಯೆ ಒಂಬತ್ತು ನಾಲ್ಕು ನಾಲ್ಕು ಎಂಟು ನಾಲ್ಕು ಒಂಬತ್ತು ಸೊನ್ನೆ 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 ಎಂಟು. Shri Rin Kalappa, M B cafe, Virajpet. Mobile ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಐದು ಸೊನ್ನೆ ಒಂಬತ್ತು ಏಳು ಏಳು ಐದು. ಶ್ರೀ ನಜ್ಮುದ್ದೀನ್ ವಕೀಲರು, ವಿರಾಜಪೇಟೆ, ಎಂಟು ಎಂಟು ನಾಲ್ಕು ಎಂಟು ಎರಡು ಒಂಬತ್ತು ಸೊನ್ನೆ ಆರು ಆರು ಸೊನ್ನೆ. ವಾಯ್ಸ್ ಆಫ್ ವಿರಾಜಪೇಟೆ ಎರಡು ಸಾವಿರದ ಇಪ್ಪತ್ತೈದು.